ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಕೊನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮೊಹಮ್ಮದ್ಪುರ್ ಗ್ರಾಮದಲ್ಲಿರುವ ದಾರುಲ್ ಉಲೂಮ್ ಮೊಹಮ್ಮದ್ಪುರ ಅರಬ್ಬಿ ಮದರಸಾದಲ್ಲಿ ಸುಮಾರು ಮೂರು ವರ್ಷಗಳಿಂದ ಅಂಧ ಬಾಲಕನೊಬ್ಬನು ಗುರುಗಳು ಹಾಗೂ ಅವರ ತಾಯಿಯ ಸಹಾಯದೊಂದಿಗೆ ಸಂಪೂರ್ಣ ಕುರಾನ್ ಹಿಫ್ ಕಂಠಪಾಠ ಮಾಡಿ ಇತರರಿಗೆ ಮಾದರಿಯಾಗಿದ್ದಾನೆ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಬಾಲಕ ಆಸಿಫ್ ಸ್ಟೀಫೈನ್ ನವಾಜ್ ಬಿನ್ ಅಬ್ದುಲ್ ಸಲಾಂ ಸುಮಾರು ಮೂರು ವರ್ಷಗಳ ಹಿಂದೆ ಅರಬ್ಬಿ ಓದಿಕೊಳ್ಳಲು ಮದರಸದಲ್ಲಿ ದಾಖಲೆ ಪಡೆದಿದ್ದಾನೆ. ಅಂಧ ಬಾಲಕನ ತಂದೆ ಕೆಲ ವರ್ಷಗಳ ಹಿಂದೆ ಮೃತಪಟ್ಟಿದ್ದು, ಅವರ ತಾಯಿ ಹಾಗೂ ನೆಂಟರು ಆತನಿಗೆ ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದ್ರೂ ಆತನಿಗೆ ಕಣ್ಣು ಬರಲಿಲ್ಲ. ನಂತರ ಅವರುಗಳು ಆತನಿಗೆ ಮದರಸಾದಲ್ಲಿ ಅರಬ್ಬಿ ಓದಲು ದಾಖಲಿಸಿ ಕೇವಲ ಮೂರೇ ವರ್ಷಗಳಲ್ಲಿ ಪೂರ್ತಿ ಕುರಾನನ್ನ ಕಂಠಪಾಠ ಮಾಡಿ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾನೆ. ಇಂದು ಅಂಧ ಬಾಲಕನಿಗೆ ಮದರಸಾ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಧರ್ಮಗುರುಗಳು ಹಾಗೂ ಮದರಸಾ ಮುಖ್ಯಸ್ಥರು ಆತ್ಮೀಯವಾಗಿ ಅಂಧ ಬಾಲಕನಿಗೆ ಸನ್ಮಾನಿಸಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ Mehboob Alam, tomato king S Z Shabaruddin, S Z Irfan, Syed Suhail, ಮದರಸಾ ಅಧ್ಯಕ್ಷರಾದ ಅಸ್ಗರ್, ಉಪಾಧ್ಯಕ್ಷರಾದ ಅಬ್ದುಲ್ ಮಜೀದ್, ಸುಭಾನ್, ಕಾರ್ಯದರ್ಶಿ ಮೊಹಮ್ಮದ್ ಜಹೀರುದ್ದೀನ್, ತಯೂಬ್, ಚಾಂದ್ ಪಾಷಾ, ಸಿಎಂ ಹುಸೇನ್ ಬೇಗ್, ನವಾಬ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಮಗೆ ಬಹಳ ಇವತ್ತು ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಈ ಚಿನ್ಸಂದ್ರ ಗ್ರಾಮದ ನಬುದ್ದೀನ್ ಅವರ ಮಮ್ ಇವತ್ತು ಅವರಿಗೆ ಕಣ್ಣಿಲ್ಲ, ಆದ್ರೇನು ನಾಲ್ಕೈದು ವರ್ಷದಿಂದ ನಮ್ಮ ಹತ್ರ ಕುರಾನ್ ಬೈಹಟ್ ಮಾಡ್ತಾ ಮಾಡ್ತಾ ಇವತ್ತು ಕುರಾನ್ ಕಂಪ್ಲೀಟ್ ಆಗಿದೆ.
ಮೊಮ್ಮಗ.
ಅದಕ್ಕೋಸ್ಕರ ಇವರು ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಅದಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದರೆ ಕಣ್ಣು ಇದ್ದವರು ಬೈಹಟ್ ಮಾಡ ಮಾಡೋಕ್ಕೆ ಕಷ್ಟ ಇದೆ. ಅದರ ಬಿಟ್ಟು ಇವಾಗ ಅವ್ರಿಗೆ ಕಣ್ಣೇ ಇಲ್ಲ. ಅವರ ತಾಯಿ, ಅವರ ಮಾಮ, ಅವರ ತ ಎಲ್ಲರೂ ಸೇರಿಸಿ ಅವ್ರಿಗೆ ಅವರ ಮೇಲೆ ಜ ಜ್ಞಾನ ಜಾಸ್ತಿ ಇಟ್ಟಿದ್ದರು. ಅದಕ್ಕೋಸ್ಕರ ನಾವು ಅವ್ರಿಗೆ ಓದಿಸ ಓದಿಸಿದ್ದೀವಿ. ಅವ್ರು ಇವಾಗ ಇವತ್ತು ಹಾಫೀಸ್ ಕುರಾನ್ ಆಗಿದ್ದಾರೆ. ಅದಕ್ಕೆ ಇವತ್ತು ನಮಗೆ ಬಹಳ ಸಂತೋಷ, ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಎಲ್ಲರಿಗೂ ಇವತ್ತು ಮುಬಾರಕ್. ಮದ್ರಸಾ ಮದ್ರಸಾ ದಾರುಲ್ ಮೊಹಮ್ಮದ್ಪುರ ಇಲ್ಲಿ ಮತ್ತು ಮದ್ರಸಾ ಇದೆ. ಈ ಮದ್ರಸಾದಲ್ಲಿ ಇವರು ಬಂದು ಇಲ್ಲಿ ಸಿಫ್ತೈನ್ ನವಾಜ್ ಅಂತ ಬಂದು ಇಲ್ಲಿ ಹಿಫ್ಸ್ ಮಾಡಿದ್ದಾರೆ, ಕುರಾನ್ ಹಿಫ್ಸ್ ಮಾಡಿದ್ದಾರೆ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಆ, ಇವ ಅವರು ಬಂದು ಚಿನ್ಸಂದ್ರ ಚಿನ್ಸಂದ್ರ ಅವರು.